ಎಂಟುನೂರ ಐವತ್ತು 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 ರೂಪಾಯಿ. ಸೋಲ ಮುಂಡದೆ ಎಂಟುನೂರ ಐವತ್ತು ರೂಪಾಯಿ, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟ್ನೂರು, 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 ಕುಡಿ ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂರು ರೂಪಾಯಿ ಕೊಡಜೆ, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂರು, ಬರೇ ಎಂಟುನೂರು ಕಜೆ ಸಾವಿರ ರೂಪಾಯಿ ಲೆಕ್ಕ. ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಇಪ್ಪತ್ತು ನಿಮಿಷ. ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು, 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 ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಇನ್ನೂರ ಐವತ್ತು. ಸರಿ, ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರು, ಏಳ್ನೂರು ರೂಪಾಯಿ. ನಮ್ಮದು ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ, ಏಳ್ನೂರು ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರ ಐವತ್ತು, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂರು.
சரி இருக்கட்டும், நான் என்ன பண்றது?
ಎಂಟುನೂರು ರೂಪಾಯಿ. ಅದನ್ನ சொல்லியல, நான் ஒண்ணு வாரதும் சொல்ல ஆயிடுது. ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ ಕೊಡ. ಸಾವಿರದ ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ ಕೊಡಜೆ. ಸಾವಿರದ ನೂರು ರೂಪಾಯಿ, ನೂರು ಮಲ್ಲ ಕೊಡಜೆ. ಸಾವಿರದ ನೂರು ರೂಪಾಯಿ. ಆತ ಆತ
காசு
ಇಲ್ಲವಾ? ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐವತ್ತು ಕೊಡ. ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐವತ್ತು, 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 ದಸ್. ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐವತ್ತು, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಒಂದು ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ. ಎவ்வளோ ಬಿಡದ?
இருபத்தி
இருபத்தி ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ ಕೊಡಜೆ. ಸಾವಿರ ರೂಪಾಯಿ, ಸಾವಿರ ಗಜೆ. ಐವತ್ತು ರೂಪಾಯಿ.
ಇಡೇಣ ಇಡೇಣ.
ಬೀಸ್ ಪರ್ ದೋ ಮುಟ. ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಇನ್ನೂರು ಹೋದಾಗ್ಯಪ್ಪ ಮೀಡಿಯಮ್. ಸಾವಿರ ರೂಪಾಯಿ, ಸಾವಿರ, ಸಾವಿರ, ಸಾವಿರ ರೂಪಾಯಿ,
ಇಡೇಣ ಇಡೇಣ ಇಡೇಣ.
ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ.
ಇಡೇಣ.
ಏಕ ಆತ ದೋ ನಂಬರ್.
ತೀನ್ ನಂಬರ್ ಯಾವ್ದೇ ಗೊತ್ತೇ? ಸಾವಿರ ರೂಪಾಯಿ, ಸಾವಿರ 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 ರೂಪಾಯಿ.
ಇದೇನಾ ಇದೇನಾ?
ಎಂಟುನೂರು, ಎಂಟುನೂರು, ಎಂಟುನೂರ ಐವತ್ತು, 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 ಒಂಬೈನೂರು, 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 ಒಂಬೈನೂರು ರೂಪಾಯಿ, ಒಂಬೈನೂರು ರೂಪಾಯಿ, ಒಂಬೈನೂರ ಇಪ್ಪತ್ತು, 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 ಇಪ್ಪತ್ತು. ಎದ್ದು ಹಾಕಿಂಬ ಒಂಬೈನೂರ ಇಪ್ಪತ್ತು, ಒಂಬೈನೂರ ಐವತ್ತು ರೂಪಾಯಿ, ಒಂಬೈನೂರ ಐವತ್ತು, ಐವತ್ತು ರೂಪಾಯಿ. ಎಂಟು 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 ರೂಪಾಯಿ, ಬರೀ ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು, ಎಂಟುನೂರು ಇಡಿ, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂರು ಮೂರು ಸರ್. ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರ ಇನ್ನೂರು ಇನ್ನೂರು ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಇನ್ನೂರ ಐವತ್ತು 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 ರೂಪಾಯಿ, ಸಾವಿರದ ಮುನ್ನೂರು, ಮುನ್ನೂರು, ಸಾವಿರದ ಮುನ್ನೂರು, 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 ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಮುನ್ನೂರು, ಸಾವಿರದ ಮುನ್ನೂರು ರೂಪಾಯಿ ಇಡಿರಿ, ಸಾವಿರದ ಮುನ್ನೂರು, ಆ?
ತಪ್ಪ ತಾಳು ಎಷ್ಟಿಲ್ಲ ಎಷ್ಟಿಲ್ಲ ಸೂರ್ಯ ಇಲ್ಲ, ನೀವು ರಾಶಿ ಮಾಡ್ಬಿಟ್ಟು ಅದಕ್ಕೆ ನಮ್ಗೆ ತಗೊಂಡಿಲ್ಲ. ಸೂರಿಬೇಕು ನಮ್ಗೆ ಯಾವಾಗ ಐಡಿಯಾ ರಾಶಿ ಮಾಡ್ಬಿಟ್ರೆ ಐಡಿಯಾ ಬರುತ್ತೆ. ಬೇಡ.
ಸಾವಿರದ ಮುನ್ನೂರು ರೂಪಾಯಿ, ಮುನ್ನೂರು, ಸಾವಿರದ ಮುನ್ನೂರು, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರು, ಸಾವಿರದ ಮುನ್ನೂರು.
ಕಾಯಿ ಡ್ಯಾಮೇಜ್ ಹೋಗುತ್ತೆ ಅನ್ಸುತ್ತೆ ಅಲ್ವಾ? ಒಂದು ಕೆ ಜಿ ಎರಡು ಕೆ ಜಿ ಹೋಗುತ್ತೆ.